ಒಂದು ಶನಿ ಮಹಾತ್ಮನ ಕತೆ ನಡೀತಾ ಇದೆ, ಅಲ್ಲೊಂದು ಗಂಟೆ ಕೂತು ಕೇಳೋಕೆ ಸಾಧ್ಯವಾದರೆ ಭಗವಂತ ನಿಮ್ಮ ಹೃದಯದಲ್ಲಿ ನೆಲೆಸಿದ್ದಾನೆ, ಭಗವಂತನ ಅನುಗ್ರಹ ನಿಮಗಿದೆ. ಅಶ್ಲೀಲವಾದ ಅಥವಾ ಕೆಟ್ಟ ಕೆಟ್ಟ ಸಂಭಾಷಣೆಗಳಿರುವ ಅಥವಾ ಕೆಟ್ಟ ಕೆಟ್ಟ ಲಾಂಗು ಮಚ್ಚು ರಕ್ತವನ್ನೇ ಇಡೀ ಸಿನಿಮಾ ಪೂರ್ತಿ ತೋರಿಸುವ ಕತೆಗಳಿಗೆ, ಸಿನಿಮಾಗಳಿಗೆ ಮೂರು ಮೂರು ಗಂಟೆ ಸಮಯ ಕೊಡ್ತೀವಿ. ಆದರೆ ನಿಮ್ಮ ಕಷ್ಟ ಕಾಲದಲ್ಲಿ, ನೀವು ಹಾಸಿಗೆ ಹಿಡಿದ ಕಾಲದಲ್ಲಿ, ನೀವು ನಷ್ಟ ಅನುಭವಿಸಿದ ಕಾಲದಲ್ಲಿ, ಅಥವಾ ನಿಮ್ಮ ಎಲ್ಲ ಬದುಕಿನ ಭರವಸೆಗಳು ಬಿದ್ದು ಹೋದ ಸಮಯದಲ್ಲಿ ನಿಮ್ಮ ಅಂತರಂಗದಿಂದ ನಿಮ್ಮನ್ನು ಮತ್ತೆ ಚಿಗುರುವಂತೆ ಮಾಡುವ ಆ ದಿವ್ಯ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಮನುಷ್ಯ ಒಂದು ಅರೆಗಳಿಗೆ ಸಮಯ ಕೊಡಲಿಕ್ಕಿಲ್ಲ ಅಲ್ವಾ? ಯಾವುದ್ಯಾವುದಕ್ಕೂ ಸಮಯ ಕೊಡ್ತೀವಿ. ಫೋನಲ್ಲಿ ರೀಲ್ಸ್ ನೋಡಿಕೊಂಡು ಗಂಟೆಗಟ್ಟಲೆ ಸಮಯ ಕಳೀತೀವಿ. ಆ ಹಿಂಗೆ ಫೋನಲ್ಲಿ ಹಿಂಗಂದು ಅಂದರೆ ಮೇಲೆ ವೀಡಿಯೋವನ್ನು ತಳ್ಳಿ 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 ಕೈಯಲ್ಲಿರೋ ರೇಖೆಲ್ಲ ಅಡ್ಸೋಗ್ಬಿಟ್ಟಿದ್ದಾವೆ ಕೆಲವೊಬ್ಬರಿಗಂತೂ. ಅಥವಾ ಕೆಟ್ಟ ಕೆಟ್ಟ ಜೋಕುಗಳನ್ನು ಯಾವುದೋ ವೀಡಿಯೋ ನೋಡಿ ಬಿಟ್ಟಿರ್ತೀರ. ಯಾವುದನ್ನು ಒಂದು ಹತ್ತು ಹದಿನೈದು ವೀಡಿಯೋ ನೀವು ನೋಡಿದ್ರೋ ನಿಮ್ಮ ಫೋನ್ ತುಂಬ ಅದೇ ಅದೇ ತೋರಿಸುತ್ತೆ. ನೆಕ್ಸ್ಟ್ ಆನ್ ಮಾಡಿದ್ರು ಕೂಡ ಅದೇ ವೀಡಿಯೋ. ನಿನ್ನ ಮಗಳು ಅಥವಾ ಮಗ ನೋಡ್ತಾರೆ, ಅವ್ರಿಗೊಂದು ಮಜಾ ಬರುತ್ತೆ, ನಗ್ತಾರೆ, ಕೆಟ್ಟ ಜೋಕ್ಗಳಿಗೆ ನಗ್ತಾರೆ. ನಾಳೆಯಿಂದ ಆ ಮಾತುಗಳು ವಿಡಿಯೋದಲ್ಲಿ ಬರ್ತಿದ್ವಲ್ಲ ಆ ಮಾತುಗಳು ನಿಮ್ಮ ಮಕ್ಕಳು ಬಾಯಲ್ಲಿ ಬರೋಕೆ ಶುರುವಾಗ್ತವೆ. ಏ ಯಾವನೋ ನಿಮ್ಮಪ್ಪ, ಯಾವನೋ ನಿಮ್ಮಮ್ಮ, ಯಾರೋ ನಿಮಗೆ ಬುದ್ಧಿ ಕಲಿಸಿಲ್ವನೋ, ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಮನೆಯ ಅವನತಿ.
ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ, ಜಯ ಜಯ ರಾಧೆ ಕೃಷ್ಣ.
ನೋಡಿ, ನಾನು ಏನು ಕತೆಗಳು ಹೇಳಿದ್ರೂ ಕೂಡ ಏನು ಪಾತ್ರ, ಆ ಕಥೆಯಲ್ಲಿ ಬರುವ ಪಾತ್ರಗಳು ಬೇರೆ ಇರ್ಬೋದು, ಆದರೆ ಎಲ್ಲವೂ ಕೂಡ ಭಗವಂತನನ್ನೇ ಹೇಳುತ್ತಿದ್ದಾವೆ. ಪ್ರತಿ ಪದ, ಪ್ರತಿ ಅಕ್ಷರಗಳು ಕೂಡ ಭಗವಂತನನ್ನೇ ಹೇಳುತ್ತಿದ್ದಾವೆ. ಭಗವಂತನನ್ನು ಸ್ಮರಿಸಿ, ಭಗವಂತನನ್ನು ಧ್ಯಾನಾಸಕ್ತರಾಗಿ, ಅವಿರತವಾಗಿ, ಅಖಂಡವಾಗಿ, ಅನಂತವಾದ ಆ ಪರಮಾತ್ಮನನ್ನು ಸ್ಮರಿಸುವುದೇ ನಮ್ಮ ಉದ್ದೇಶ. ನೋಡಿ, ನೀವು ಬಡವರೋ, ನೀವು ಶ್ರೀಮಂತರೋ, ನೀವು ಮಾಂಸಾಹಾರಿಗಳೋ, ನೀವು ಸಸ್ಯಾಹಾರಿಗಳೋ, ನೀವು ಅರಮನೆಯಲ್ಲಿದ್ದೀರೋ ಇಲ್ಲ ಬೀದಿಲಿದ್ದೀರೋ, ಇದು ನನಗೆ ಮುಖ್ಯ ಅಲ್ಲ. ಒಂದು ವೇಳೆ ನೀವು ಈ ಸಮಯದಲ್ಲಿ ಒಂದಷ್ಟು ನಿಮಿಷಗಳ ಕಾಲ ಈ ಸತ್ಸಂಗದಲ್ಲಿ ಬೇರೆ ಚಾನಲ್ ಅಥವಾ ಬೇರೆ ವಿಡಿಯೋ ನೋಡೋಕೆ ಹೋಗದೆ ಇಲ್ಲೇ ಒಂದು ಅರೆಗಳಿಗೆ ನಿಲ್ಲುವ ಮನಸ್ಸು ನಿಮಗೆ ಬಂತು ಅಂದರೆ ನಿಮ್ಮ ಬದುಕಲ್ಲಿ ಬಹಳ ಅದ್ಭುತವಾದ ಯೋಗವನ್ನು ಭಗವಂತ ಕೊಟ್ಟಿದ್ದಾನೆ. ಯೋಗ ಏನು ಯೋಗ? ಅಯ್ಯೋ, ನಮಗೆ ಕಾರಿಲ್ಲ, ಮನೆ ಇಲ್ಲ, ಬಂಗ್ಲೆ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಒಳ್ಳೆ ಬಟ್ಟೆ ಇಲ್ಲ, ಅಥವಾ ಯಾವುದೇ ರೀತಿಯ ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್ ಇಲ್ಲ, ಇದು ಏನೂ ಇಲ್ಲದ ನಮಗೆ ಯೋಗ ಎಂಥದ್ದು ಅಂತ. ಅಯ್ಯೋ ಮನುಷ್ಯನೇ, ಯೋಗ ನಿನ್ನ ಆಸ್ತಿ ಅಂತಸ್ತು ಇದು ಯಾವುದೂ ಅಲ್ಲ. ಬಂದಿದ್ದು ಹೋಗಲೇಬೇಕು, ಯಾವುದು ಬಂತೋ ಅದು ಹೋಗಬೇಕು. ಆದರೆ ನಿಜವಾದ ಯೋಗ ಅಂದರೆ ಏನು ಗೊತ್ತೇನು? ಯಾರೋ ನಾಲ್ಕು ಜನ ಅಥವಾ ಯಾರೋ ಮಹನೀಯರು ಒಂದೊಳ್ಳೆ ಮಾತಾಡ್ತಿದ್ದಾರೆ ಅಥವಾ ಇಂತಹ ಸತ್ಸಂಗಗಳು ನಡೀತಾ ಇದ್ದಾವೆ, ಈ ಸಮಯದಲ್ಲಿ ನಾನು ಒಂದು ಅರೆಗಳಿಗೆ ಕೂತು ಆ ಕಾರ್ಯಕ್ರಮವನ್ನು, ಅಂದರೆ ಒಂದು ಭಜನೆಯಲ್ಲಿ ಒಂದು ಹತ್ತು ನಿಮಿಷ ಕೂರ್ಲಿಕ್ಕೆ ನಿಮಗೆ ಮನಸ್ಸಿದೆ ಅನ್ನೋದಾದರೆ ನಿಮಗೆ ಭಗವಂತನ ಅನುಗ್ರಹ ಇದೆ.
ಒಂದು ಶನಿಮಹಾತ್ಮನ ಕತೆ ನಡೀತಾ ಇದೆ, ಅಲ್ಲೊಂದು ಗಂಟೆ ಕೂತು ಕೇಳೋಕೆ ಸಾಧ್ಯವಾದರೆ ಭಗವಂತ ನಿಮ್ಮ ಹೃದಯದಲ್ಲಿ ನೆಲೆಸಿದ್ದಾನೆ, ಭಗವಂತನ ಅನುಗ್ರಹ ನಿಮಗಿದೆ. ಮಹಾಭಾರತದ ಪ್ರವಚನ ನಡೀತಾ ಇದೆ ಅಥವಾ ಭಗವದ್ಗೀತೆಯ ಪ್ರವಚನ ನಡೀತಾ ಇದೆ. ಈ ಸ್ಥಳಗಳಲ್ಲಿ ಸ್ವಲ್ಪ ಹೊತ್ತು ಕೂರುವ ವ್ಯವಧಾನ, ತಾಳ್ಮೆ ನಿಮ್ಮಲ್ಲಿದೆ ಎನ್ನುವುದಾದರೆ ಭಗವಂತ ನಿಮ್ಮ ಹೃದಯದಲ್ಲಿದ್ದಾನೆ ಅಂತ. ಯಾಕಂದರೆ ನೋಡಿ, ನಾವು ಯಾವುದೋ ಒಂದು ಆರ್ಕೆಸ್ಟ್ರಾ ಇದ್ರೆ ಬೆಳಗ್ಗೆ ತನಕ ನೋಡ್ತೀವಿ, ಯಾವುದೋ ಒಂದು ಸಿನಿಮಾಗೆ ಅಶ್ಲೀಲವಾದ ಅಥವಾ ಕೆಟ್ಟ ಕೆಟ್ಟ ಸಂಭಾಷಣೆಗಳಿರುವ ಅಥವಾ ಕೆಟ್ಟ ಕೆಟ್ಟ ಲಾಂಗು ಮಚ್ಚು ರಕ್ತವನ್ನೇ ಇಡೀ ಸಿನಿಮಾ ಪೂರ್ತಿ ತೋರಿಸುವ ಕತೆಗಳಿಗೆ, ಸಿನಿಮಾಗಳಿಗೆ ಮೂರು ಮೂರು ಗಂಟೆ ಸಮಯ ಕೊಡ್ತೀವಿ. ಆದರೆ ನಿಮ್ಮ ಕಷ್ಟ ಕಾಲದಲ್ಲಿ, ನೀವು ಹಾಸಿಗೆ ಹಿಡಿದ ಕಾಲದಲ್ಲಿ, ನೀವು ನಷ್ಟ ಅನುಭವಿಸಿದ ಕಾಲದಲ್ಲಿ ಅಥವಾ ನಿಮ್ಮ ಎಲ್ಲ ಬದುಕಿನ ಭರವಸೆಗಳು ಬಿದ್ದು ಹೋದ ಸಮಯದಲ್ಲಿ ನಿಮ್ಮ ಅಂತರಂಗದಿಂದ ನಿಮ್ಮನ್ನು ಮತ್ತೆ ಚಿಗುರುವಂತೆ ಮಾಡುವ ಆ ದಿವ್ಯ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಮನುಷ್ಯ ಒಂದು ಅರೆಗಳಿಗೆ ಸಮಯ ಕೊಡಲಿಕ್ಕಿಲ್ಲ. ಆಮೇಲೆ ನೋಡ್ಕೊಳ್ಳೋಣ ಬಿಡು, ಅಯ್ಯೋ ಅದು ಬೋರು, ಯಾರು ಕೇಳ್ತಾರೆ ಅನ್ನೋ ಮನಸ್ಥಿತಿ. ನಾನು ಹೇಳೋದು ಅಂತಿಮವಾಗಿ ಆ ಒಬ್ಬ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಯುವ ಜನರನ್ನು ನಶೆಗಿಡಿಸಿದ ಒಬ್ಬ ನಟ ಕೂಡ ಹಾಸಿಗೆ ಹಿಡ್ದ ಅಂದರೆ ಅವನು ಕೂಡ, ಗುರುಗಳೇ ನನಗೆ ಹಿಂಗೆ ಆಗ್ತಾ ಇದೆ, ನಾನು ಈ ಸಮಯದಲ್ಲಿ ಯಾವ ಮಂತ್ರ ಹೇಳಲಿ, ಯಾವ ದೇವರನ್ನು ಸ್ಮರಿಸಲಿ, ಯಾವ ಮಹಾಪುರಾಣಗಳನ್ನು ಅಥವಾ ಯಾವ ಶಾಸ್ತ್ರಗಳನ್ನು ಓದಲಿ, ಅಥವಾ ಯಾವ ದೇವರ ಮಹಿಮೆಯನ್ನು ನಾನು ಆಲಿಸಲಿ ಅಂತ ಬಂದು ಕೇಳ್ತಾರೆ. ಸಿನಿಮಾದಲ್ಲೇ ಅಥವಾ ಆ ರಂಗು ರಂಗಿನ ಬಣ್ಣದ ಲೋಕದಲ್ಲೇ ಇದ್ದ ಆತ ಕೂಡ ಹಾಸಿಗೆ ಹಿಡಿದಾಗ ಅವನಿಗೂ ಪರಮಾತ್ಮನೇ ಬೇಕು. ಅಂದಮೇಲೆ ಎಲ್ಲ ಚೆನ್ನಾಗಿದ್ದ ಸಮಯದಲ್ಲೇ ಒಂದು ಅರಗಳಿಗೆ ಕೂತು ಭಗವಂತನ ವಿಚಾರವನ್ನು ಕೇಳುವ ವ್ಯವಧಾನ ನಮ್ಮದಾಗಬೇಕು ಅಲ್ವಾ? ಯಾವುದ್ಯಾವುದಕ್ಕೂ ಸಮಯ ಕೊಡ್ತೀವಿ. ಫೋನಲ್ಲಿ ರೀಲ್ಸ್ ನೋಡಿಕೊಂಡು ಗಂಟೆಗಟ್ಟಲೆ ಸಮಯ ಕಳಿತೀವಿ. ಆ ಹಿಂಗೆ ಫೋನಲ್ಲಿ ಹಿಂಗಂದು ಅಂದರೆ ಮೇಲೆ ವೀಡಿಯೋವನ್ನು ತಳ್ಳಿ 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 ಕೈಯಲ್ಲಿರೋ ರೇಖೆಲ್ಲ ಅಡ್ಸೋಗ್ಬಿಟ್ಟಿದ್ದಾವೆ ಕೆಲವೊಬ್ಬರಿಗಂತೂ. ಬೇಡ, ನೀವು ಫೋನ್ ನೋಡಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನಿಮ್ಮ ಫೋನ್ ನಿಮ್ಮ ಸುಪ್ತ ಪ್ರಜ್ಞೆಗೆ ಅಥವಾ ನಿಮ್ಮ ಅನ್ಕಾನ್ಷಿಯಸ್ ಮೈಂಡ್ಗೆ ಎಷ್ಟು ಬೇಡದ ಕಸಗಳನ್ನು ತುಂಬುತ್ತಾ ಇದೆ, ನಿಮ್ಮ ಮನಸ್ಸು ದುರ್ಬಲವಾಗ್ತಾ ಇದೆ. ನೋಡಿ, ಪ್ರಪಂಚ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಪೇಪರ್ ಓದ್ಬೋದು ಅಥವಾ ಎಲ್ಲೋ ಒಂದು ಚಿಕ್ಕದಾಗಿ ಒಂದು ನ್ಯೂಸ್ ನೋಡಿ ಸುಮ್ಮನೆ ಆಗ್ಬೋದು. ಆದರೆ ನಾನು ರೀಲ್ಸ್ ನೋಡ್ತಾ, ನಾವು ಹೇಳ್ತೀವಿ ಮನರಂಜನೆ ಬೇಕು ಅಲ್ವ ಸರ್, ನಮಗೆ ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಹಾಗಾಗಿ ದಿವಸದಲ್ಲಿ ಒಂದಷ್ಟು ಸಮಯ ನಾವು ರೀಲ್ಸ್ ನೋಡ್ತೀವಿ. ನೋಡಿ, ನಾನು ನೋಡೋದ್ರ ಬಗ್ಗೆ ತಪ್ಪು ಅಂತ ಹೇಳ್ತಾ ಇಲ್ಲ, ಏನು ನೋಡ್ತೀರಾ ಅನ್ನೋದ್ರ ಬಗ್ಗೆ ಕಾಳಜಿ ವಹಿಸಿ ಅಷ್ಟೇ. ಯಾಕಂದರೆ ನೀವು ಮನೆಯಲ್ಲಿ ಒಂದೇ ಫೋನ್ ಬಳಸ್ತಾ ಇರ್ತೀರಾ, ಅಥವಾ ಗಂಡ ಹೆಂಡತಿದು ಎರಡು ಫೋನ್ ಇರುತ್ತೆ ಅಂದ್ಕೊಳ್ಳೋಣ, ಅಥವಾ ಒಂದೇ ಫೋನ್ ಇರುತ್ತೆ ಅಂದ್ಕೊಳ್ಳೋಣ. ಒಬ್ಬ ಗಂಡನಾಗ ನೀನೇನು ಮಾಡ್ತೀಯ, ಮಕ್ಕಳು ಓದ್ಕೊಳ್ತಾವೆ, ಹೆಂಡತಿ ಅಡುಗೆ ಮಾಡ್ತಾವಳೆ, ನಾನು ಅಷ್ಟೊತ್ತಕ ಏನು ಮಾಡಲಿ ಅಂತ ರೀಲ್ಸಲ್ಲಿ ಏನೋ ನಿನ್ನ ಮನಸ್ಥಿತಿ ಯಾವುದೋ ಕೆಟ್ಟ ಕೆಟ್ಟ ವೀಡಿಯೋನೋ ಅಥವಾ ಕೆಟ್ಟ ಕೆಟ್ಟ ಜೋಕುಗಳನ್ನು ಯಾವುದೋ ವೀಡಿಯೋ ನೋಡಿ ಬಿಟ್ಟಿರ್ತೀರ. ಯಾವುದನ್ನು ಒಂದು ಹತ್ತು ಹದಿನೈದು ವೀಡಿಯೋ ನೀವು ನೋಡಿದ್ರೋ ನಿಮ್ಮ ಫೋನ್ ತುಂಬ ಅದೇ ಅದೇ ತೋರಿಸುತ್ತೆ. ನೆಕ್ಸ್ಟ್ ಆನ್ ಮಾಡಿದ್ರು ಕೂಡ ಅದೇ ವೀಡಿಯೋ. ಆ ಫೋನ್ ಮಡಗಿದ್ರಿ, ಊಟ ಮಾಡಿದ್ರಿ, ಮಲ್ಕೊಂಡ್ರಿ. ಮುಂದೆ ಯಾವುದೋ ಒಂದು ಗಳಿಗೆಯಲ್ಲಿ ಮಕ್ಕಳು ಅಯ್ಯೋ ಅಪ್ಪ ಇಲ್ಲ ಫೋನ್ ನೋಡೋಣ ಅಂತ ತಗೊಂಡ್ರು. ನೀವು ನೋಡ್ತಿದ್ರಲ್ಲ, ನಿಮ್ಮ ವಯೋಸಹಜವಾಗಿ ಯಾವುದೋ ಒಂದು ಅಶ್ಲೀಲ ಜೋಕ್ ಇರುವಂಥ ವಿಡಿಯೋನೋ ಅಥವಾ ಇನ್ನೇನೋ ಅವ್ವ ಅಮ್ಮ ಅಪ್ಪ ಅನ್ನೋ ಕೆಟ್ಟ ಕೆಟ್ಟ ವಿಡಿಯೋಗಳ ಕೆಟ್ಟ ಕೆಟ್ಟ ಸಂಭಾಷಣೆ ಇರುವ ವಿಡಿಯೋವನ್ನು ನೀನು ನೋಡಿದ್ದಲ್ಲಪ್ಪ, ನಿನ್ನ ಮಗಳು ಅಥವಾ ಮಗ ನೋಡ್ತಾರೆ, ಅವ್ರಿಗೊಂದು ಮಜಾ ಬರುತ್ತೆ, ನಗ್ತಾರೆ, ಕೆಟ್ಟ ಜೋಕ್ಗಳಿಗೆ ನಗ್ತಾರೆ. ನಾಳೆಯಿಂದ ಆ ಮಾತುಗಳು ವಿಡಿಯೋದಲ್ಲಿ ಬರ್ತಿದ್ವಲ್ಲ, ಆ ಮಾತುಗಳು ನಿಮ್ಮ ಮಕ್ಕಳು ಬಾಯಲ್ಲಿ ಬರೋಕ್ಕೆ ಶುರುವಾಗ್ತವೆ. ಆಗ ನೋಡಿ, ತಂದೆಯಾಗಿ ತಾಯಿಯಾಗಿ ನಿಮಗೆ ಅಲ್ಲಿಂದ ನರಕ ಶುರು. ಮಕ್ಕಳ ಬಾಯಲ್ಲಿ ಇವತ್ತು ಬರ್ತಾ ಇರೋ ಕೆಟ್ಟ ಕೆಟ್ಟ ಮಾತುಗಳಿಗೆ, ಕೆಟ್ಟ ಕೆಟ್ಟ ಶಬ್ದಗಳಿಗೆ ಯಾರು ಹೊಣೆ? ಹೆತ್ತವರು ಫೋನ್ ಕೊಟ್ಟರು, ಆ ಫೋನಲ್ಲಿ ಈ ವಿಡಿಯೋಗಳು ನೋ ನಮ್ಮ ಮಕ್ಕಳು ಅಂದರೆ ಒಂದು ವಿ ಒಂದು ಒಂದು ಅರ್ಧ ಗಂಟೆ ಫೋನ್ ನೋಡಿಟ್ಟಾಗ ಮಕ್ಕಳು ಏನು ನೋಡಿದ್ದಾರೆ ಅನ್ನೋ ಒಂದು ಹಿಸ್ಟ್ರಿ ಅಂತೂ ಇರುತ್ತಲ್ಲ, ಹೌದಲ್ಲ? ಏನೇನು ವಿಡಿಯೋ ನೋಡಿದ್ದಾರೆ ಅನ್ನೋ ಹಿಸ್ಟ್ರಿ ಇರುತ್ತಲ್ಲ, ಅದನ್ನು ಚೆಕ್ ಮಾಡಿ. ಅಲ್ಲೇನಾದರೂ ಕೆಟ್ಟ ವಿಡಿಯೋಗಳಿದ್ದರೆ ಮಕ್ಕಳಿಗೆ ನಾಳೆಯಿಂದ ಫೋನ್ ಕೊಡಬೇಡಿ ಅಥವಾ ಅದನ್ನು ಅವಾಯ್ಡ್ ಮಾಡಿ. ಅಂದರೆ ಈ ಚಿಕ್ಕ ಪುಟ್ಟ ವಿಚಾರಗಳು, ಅಯ್ಯೋ ಬಿಡಿ ಸರ್, ನಾವು ಕೆಲಸ ಮಾಡಿ ಬಂದಿರ್ತೀವಿ, ನಾವು ಸುಸ್ತಾಗಿರ್ತೀವಿ, ನಾವು ನೋಡಿದ್ರೆ ನಮಗೂ ಒಂಚೂರು ಬೇಜಾರು ಕಳಿಬೇಕಲ್ಲ, ಬೇಜಾರು ಕಳಿಯೋಕೆ ಒಳ್ಳೊಳ್ಳೆ ಮಾರ್ಗಗಳಿದ್ದಾವೆ, ಇದನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಲ್ವಾ? ಹಾಗಾಗಿ ನೀವು ತಂದೆ ತಾಯಿಗಳಾಗಿ ನೀವು ಬೇಜಾರು ಕಳಿಬೇಕು ಅನ್ನೋ ನೆಪ ಇಟ್ಕೊಂಡು ನೀವೇನೋ ಕೆಟ್ಟದ್ದು ವಿಚಾರಗಳನ್ನು ಕೇಳ್ತಾ ಹೋದರೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅದು ನಿಮ್ಮ ಮಕ್ಕಳಿಗೂ ಹಸ್ತಾಂತರಿಸಲ್ಪಡುತ್ತೆ ಅಥವಾ ಆ ರೋಗ ಅವ್ರಿಗೂ ಹರಡುತ್ತೆ. ಆಗ ಮನೆಯಲ್ಲಿ, ಶಾಲೆಯಲ್ಲಿ, ಸ್ನೇಹಿತರ ಹತ್ರ ನಿಮ್ಮ ಮಕ್ಕಳು ಏನು ಅಪ್ಪಿತಪ್ಪಿ ಅಲ್ಲಿ ವಿಡಿಯೋದಲ್ಲಿ ಕೇಳಿರ್ತೀರಲ್ಲ, ಅಮ್ಮ ಅಪ್ಪ ಅಕ್ಕ, ಈ ಮಾತಾಡ್ಬಿಟ್ರೆ ನಾವು ದೊಡ್ಡವರು ಅನ್ನೋ ಭ್ರಮೆ ಬಂದ್ಬಿಡುತ್ತೆ. ಆಮೇಲೆ ಹೊರಗಡೆ ಎಲ್ಲ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಏ ಯಾವನೋ ನಿಮ್ಮಪ್ಪ, ಯಾವನೋ ನಿಮ್ಮಮ್ಮ, ಯಾರೋ ನಿಮಗೆ ಬುದ್ಧಿ ಕಲಿಸಿಲ್ವನೋ, ಅಲ್ಲಿಂದ ಶುರುವಾಗುತ್ತೆ ನಿಮ್ಮ ಮನೆಯ ಅವನತಿ. ಹಾಗಾಗಿ ದಯವಿಟ್ಟು ನೀವು ಫೋನಲ್ಲಿ ಒಳ್ಳೇದು ನೋಡಿ, ನೀವು ದೇವರ ಭಕ್ತಿಗೀತೆಗಳನ್ನು ಕೇಳಿ, ಬುದ್ಧನ ವಚನಗಳನ್ನು ಕೇಳಿ, ಅಂಬೇಡ್ಕರ್ ವಚನಗಳನ್ನು ಕೇಳಿ, ಕೃಷ್ಣನ ವಚನಗಳನ್ನು ಕೇಳಿ, ಮಹಾಭಾರತ ಕೇಳಿ, ರಾಮಾಯಣ ಕೇಳಿ, ಒಳ್ಳೊಳ್ಳೇದು ಏನಿದೆಯೋ ಅದನ್ನೆಲ್ಲ ನಿಮ್ಮ ಫೋನಲ್ಲಿ ನೋಡ್ತಾ ಇರಿ. ನಿಮ್ಮ ಮಕ್ಕಳು ಫೋನ್ ತಗೊಂಡ್ರು ಕೂಡ ಸರ್ಚ್ ಮಾಡಿ ಏನನ್ನೋ ಹುಡುಕುವಷ್ಟು ಶಕ್ತಿ ಅವ್ರಿಗಿರಲ್ಲ. ಅಂದರೆ ನಾನು ಸ್ವಲ್ಪ ಚಿಕ್ಕ ಮಕ್ಕಳ ಬಗ್ಗೆ ಮಾತಾಡ್ತಿದ್ದೀನಿ, ದೊಡ್ಡವ್ರಿಗೆ ಬಿಡಿ. ನೀವು ಒಳ್ಳೇದು ನೋಡಿದ್ರು ಕೂಡ ಅವ್ರು ಸರ್ಚ್ ಮಾಡಿ ಕೆಟ್ಟದನ್ನೇ ನೋಡಿ ಮೆಕ್ ಮತ್ತೆ ಡಿಲೀಟ್ ಮಾಡಿ ಫೋನ್ ಮಾಡಕ್ಕೆ ತರಬೇಕಾದ್ರೆ.
ಒಳ್ಳೊಳ್ಳೇದು ಕೇಳಿ, ನೆಕ್ಸ್ಟು ಫೋನ್ ಯಾರು ಬಳಸ್ತಾರೋ ಅವ್ರಿಗೂ ಒಳ್ಳೆಯದೇ ಸಿಗುತ್ತೆ. ನಾನು ನಿನ್ನೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ನಾನು ಜಿಮ್ಗೆ ಹೋಗ್ತೀನಲ್ಲ, ಅಲ್ಲಿ ನಾರ್ಮಲಿ ಆ ಜಿಮ್ ವರ್ಕೌಟ್ ಮಾಡೋರಿಗೆ ಸಾಂಗ್ ಹಾಕೋದು ರೂಢಿ. ಗುರುಗಳೇ ಸಾಂಗ್ ಹಾಕಿ ಅಂತ ಕೇಳ್ತಾರೆ. ಆಗ ನಾನು ತಗೊಳ್ರಪ್ಪ ಹಾಕೊಳ್ಳಿ ಅಂತ ಅವ್ರ ಕೈಗೆ ಕೊಟ್ಟರೆ ಅವ್ರು ಹೇಳ್ತಿದ್ರು, ಇದೇನು ಗುರುಗಳೇ ಬರೀ ದೇವ್ರ ಸಾಂಗ್ಗಳೇ ಇಟ್ಟಿದ್ದೀರಾ ಅಂದರೆ. ನನ್ನ ಫೋನ್ ಬೇರೆ ಯಾರೋ ಬಳಸಿದಾಗಲೂ ಕೂಡ ಅವ್ರಿಗೂ ಅದೊಂದು ಪ್ರಜ್ಞೆ, ಅಯ್ಯೋ ಇವರು ಈ ಥರದ್ದೇ ಹಾಡುಗಳು ಕೇಳ್ತಾರೆ. ಸಿ ಹಾಗಂತ ಸಿನಿಮಾ ಸಾಂಗ್ ಕೇಳಲ್ಲ ಅಂತಲ್ಲ, ಯಾವುದು ನನ್ನ ಏಕಾಗ್ರತೆಯನ್ನು ನನ್ನ ಗುರಿಯನ್ನು ಹಾಳು ಮಾಡುತ್ತೋ, ನನ್ನ ಏಕಾಗ್ರತೆ ಹಾಳು ಮಾಡುತ್ತೋ ಅಥವಾ ನನ್ನ ಶುದ್ಧ ದಾರಿಗೆ ತೊಡಕಾಗುತ್ತೋ ನನಗದು ಬೇಡ. ನನಗೆ ಯಾವುದು ಕೆಟ್ಟದ್ದಾಗ್ತಿದೆಯೋ ಅದನ್ನು ನಾನು ಬೇಡ ಅನ್ಲಿಕ್ಕೆ ಬೇರೆ ಏನೋ ಕಾರಣ ಬೇಕಾ? ನನಗದು ಕೆಟ್ಟದ್ದಾಗ್ತಿದೆಯೋ ಅನ್ನೋ ಒಂದು ಕಾರಣ ಸಾಕಲ್ವಾ? ಹಾಗಾಗಿ ನೀವು ಮನೆಯಲ್ಲಿ ಫೋನನ್ನು ಒಳ್ಳೆಯದಕ್ಕೆ ಬಳಸಿ, ಆನಂತರ ನಿಮ್ಮ ಮಕ್ಕಳು ಕೂಡ ಅದನ್ನು ಒಳ್ಳೆಯದಕ್ಕೆ ಬಳಸ್ತಾರೆ. ಹಾಗಾಗಿ ಈ ಸತ್ಸಂಗಗಳಲ್ಲಿ ಭಾಗವಹಿಸೋದು ಪವಿತ್ರ ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟಷ್ಟೇ ಪುಣ್ಯ. ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಟ್ಟ ಹಾಗೆ ಭಗವಂತನ ಆ ಪವಿತ್ರ ಕ್ಷೇತ್ರಗಳನ್ನು ಭೇಟಿ ಮಾಡಿದ ಪುಣ್ಯ ನಿಮಗೆ ಸಿಗ್ಬೋದು. ಆದರೆ ಒಳಗಡೆ ಆತ್ಮಕ್ಕೆ ಜ್ಞಾನ ಬೇಕಲ್ವಾ? ಜ್ಞಾನ ಇದ್ದರೆ ಹೊಳೆಯುತ್ತೆ ನಿಮ್ಮ ಬದುಕು. ಆ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ನಮ್ಮ ಬದುಕನ್ನು ವಿನಿಯೋಗಿಸಿಕೊಳ್ಬೇಕು. ಸಂತೋಷ.